ಓಂ ಶಾಂತಿ. ನಾವು ಇವತ್ತೆಲ್ಲರೂ ಒಂದು ಕಥೆಯನ್ನ ಕೇಳೋಣ. ಒಂದೂರಲ್ಲಿ ರಾಮ ಮತ್ತೆ ತಿಮ್ಮಕ್ಕ ಅಂತ ಇರ್ತಾರೆ. ಅಂದಾಗ ತಿಮ್ಮಕ್ಕನಿಗೆ ತುಂಬಾ ಹೊಟ್ಟೆ ನೋವು ಬಂದ್ಬಿಡುತ್ತೆ. ಆಮೇಲೆ ಸರಿ ಆಯ್ತು, ಪಕ್ಕದ ಮನೆ ಅಜ್ಜಿನ ಕರ್ಕೊಂಬರ್ತಾನೆ. ನನ್ನ ಹೆಂಡತಿಗೆ ತುಂಬಾ ಹೊಟ್ಟೆ ನೋವ್ತಾ ಇದೆ ಅಮ್ಮ, ಅವಳಿಗೇನಾದ್ರೂ ಒಂದು ಮಾಡಿ ಅಂತ. ಸರಿ ಆಯ್ತು ಅಂತ ಬರ್ತಾಳೆ ಅಜ್ಜಿ ಔಷಧಿಯನ್ನ ಕೊಡ್ಲಿಕ್ಕೆ. ಆಮೇಲೆ ಆ ಮನೆ ಒಳಗಡೆ ಕಾಲಿಡ್ತಿದ್ದಂಗೆ ಅವನಿಗೆ ಏನೋ ಕೊಳ್ತೋಗಿರೋ ವಾಸನೆ ಬರುತ್ತೆ ಅಜ್ಜಿಗೆ. ಏನೋ ತಿಮ್ಮ ಇಷ್ಟೆಲ್ಲ ಗಬ್ಬು ವಾಸನೆ ಬರ್ತಾ ಇದೆ ಅಂದಾಗ, ಏನೋ ಈಗ ಗೊತ್ತಿಲ್ವಲ್ಲಮ್ಮ ಅಂತ ಅಂತಾರೆ. ಸರಿ ಪಕ್ಕದಲ್ಲಿ ನೋಡಿದ್ರೆ ತರಕಾರಿ ಕೊಳ್ತೋಗಿರುತ್ತೆ. ಆಮೇಲೆ ಸರಿ ಅಂತ ಅಂದಾಗ, ಏನೋ ತಿಮ್ಮ ಇಂಥ ತರಕಾರಿ ತಂದಿದ್ಯಾ ಅಂದ್ರೆ, ಅಮ್ಮ ಕಮ್ಮಿ ದುಡ್ಡಿಗೆ ಕೊಡ್ತಾ ಇದ್ರು ಅದಕ್ಕೇನೆ ತಗೊಂಬಂದೆ ಅಂತಾನೆ. ಅಂದಾಗ ಆಮೇಲೆ ಹೇಳ್ತಾಳೆ, ನೋಡು ನೀನು ಕಮ್ಮಿ ದುಡ್ಡಿಗೆ ತರಕಾರಿ ಸಿಗುತ್ತೆ ಅಂತ ತರ್ತೀಯ, ಆ ತರಕಾರಿ ತಿಂದು ಏನಾದರೂ ಹೊಟ್ಟೆ ಹಾಳಾದ್ರೆ ಏನು ಮಾಡ್ತೀವಿ ನಾವು? ಅದೇ ದುಡ್ಡನ್ನ ಹಾಸ್ಪಿಟ್ಲಿಗೆ ತಗೊಂಡೋಗಿ ಸುರಿತೀವಿ. ಅದಕ್ಕೋಸ್ಕರ ನೀನೇನೇ ತಿನ್ಬೇಕಂದ್ರೂ ಸಹ ಯಾವಾಗ ಅದು ಸ್ವಚ್ಛವಾಗಿರುತ್ತೋ ಮತ್ತೆ ಅದು ನೋಡ್ಲಿಕ್ಕೆ ಫ್ರೆಶ್ ಆಗಿರುತ್ತೋ ಅಂಥದನ್ನ ತಿನ್ಬೇಕಲ್ವಾ ಅಂತಾಳೆ. ಅಯ್ಯೋ ಅಮ್ಮ, ನಾವೆಲ್ಲ ದುಡ್ಡನ್ನ ಕೂಡಿಡ್ಬೇಕು, ಸುಮ್ಮನೆ ಇರು ಅಂತ ಅಂತಾನೆ. ಸರಿ ನೀ ದುಡ್ಡು ಕೂಡಿಟ್ಟು ಏನಪ್ಪ ಮಾಡ್ತೀಯಾ ಅಂತ ಹೇಳ್ತಾರೆ. ಅಂದಾಗ, ಅಯ್ಯೋ ಮುಂದೆ ಬೇಕಾಗುತ್ತಲ್ಲೇ ನಮ್ಮ, ಅದಕ್ಕೇನೆ ದುಡ್ಡನ್ನ ಕೂಡಿಡ್ಬೇಕು ಅಂತಾನೆ. ಆಮೇಲೆ ಸರಿ ಆಯ್ತು, ಅಜ್ಜಿ ಅವನಿಗೆ ಎಷ್ಟು ಹೇಳಿದ್ರು ಏನು ಕೇಳಲ್ಲ. ಆಮೇಲೆ ದಿನಗಳು ಕಳೀತಾ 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 ಅವನೇನ್ ಮಾಡ್ತಾನೆ, ಅಷ್ಟು ಕಂಜೂಸಿಯಾಗಿರ್ತಾನೆ, ಎಲ್ಲದರಲ್ಲೂ ಕಂಜೂಸ್ ಮಾಡ್ತಾನೆ. ಆಮೇಲೆ ಒಬ್ಬನಿಗೆ ದಾನ ಮಾಡ್ಬೇಕಂದ್ರೂ ಕಂಜೂಸ್ ಮಾಡ್ತಾನೆ. ಅಂದಾಗ ಪುಣ್ಯ ಮಾಡ್ಕೊಳ್ಳೋದ್ರಲ್ಲೂ ಕಂಜೂಸ್ ಆಗಿರ್ತಾನೆ. ಆಮೇಲೆ ಒಂದಿನ ಅವನಿಗೆ ಕೇಳ್ತಾರೆ, ಅಲ್ಲಪ್ಪ ನೀನೆಷ್ಟು ಅಂದ್ರೆ ಅವನು ಹೆಂಗೆ ಅಂದ್ರೆ ತಿನ್ನೋದ್ರಲ್ಲಿ, ಉಣ್ಣೋದ್ರಲ್ಲಿ, ಕುಡಿಯೋದ್ರಲ್ಲಿ, ಪ್ರತಿ ಒಂದು ಅಂದ್ರೆ ಭಗವಂತನನ್ನ ಪೂಜೆ ಮಾಡೋದ್ರಲ್ಲೂ ಸಹ ಕಂಜೂಸ್ ಆಗಿರ್ತಾನೆ. ಆಮೇಲೆ ಒಬ್ಬ ಕೇಳ್ತಾನೆ, ಅಲ್ಲಪ್ಪ ನೀನಿಷ್ಟೆಲ್ಲ ನೀನು ಕೂಡಿರ್ತಾ ಇದೆಯಲ್ಲ, ಏನಕ್ಕೋಸ್ಕರ, ಯಾರಿಗೋಸ್ಕರ ಅಂತ. ಅಯ್ಯೋ ಸುಮ್ಮನೆ ರೀ ಸ್ವಾಮಿ, ನಾವು ಈಗ ಖರ್ಚು ಮಾಡ್ಬಿಟ್ರೆ ಮುಂದೆ ಏನ್ ಮಾಡ್ತೀವಿ ಅಂತಾನೆ. ಅಲ್ಲ ಕಣಯ್ಯ, ನೀನು ಇವಾಗ ನೀನು ಯಾವಾಗ ಚೆನ್ನಾಗಿರ್ಬೇಕು ಆವಾಗ ಚೆನ್ನಾಗಿಲ್ದಲೆ ಮತ್ತಿನ್ ಯಾವಾಗ ಚೆನ್ನಾಗಿರ್ತೀಯ, ಸತ್ತೋದಾಗ ಚೆನ್ನಾಗಿರ್ತೀಯನಯ್ಯ ಅಂತ ಕೇಳ್ತಾನೆ. ಆವಾಗ ಅನ್ಸುತ್ತೆ, ಹೌದಾ, ಹಂಗಾದ್ರೆ ಈಗ ನಾವು ಚೆನ್ನಾಗಿ ನಾವು ಇರ್ಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಕೇಳ್ತಾನೆ. ನೋಡಯ್ಯ, ನಾವಿರೋವರೆಗೂ ಭಗವಂತನ ಕಾರ್ಯಗಳು ಮತ್ತೆ ಪುಣ್ಯವನ್ನ ಮಾಡ್ಕೋಬೇಕು, ಮತ್ತೆ ನಿನ್ನ ಆರೋಗ್ಯವನ್ನ ನೋಡ್ಕೋಬೇಕು ಅಂತ ಹೇಳ್ತಾನೆ. ಆಮೇಲೆ ಅವನೇನ್ ಮಾಡ್ತಾನೆ, ಆಲ್ರೆಡಿ ಅವನು ವಯಸ್ಸು ಮುಗ್ದೋಗಿರುತ್ತೆ. ಆದ್ರೆ ಅವನು ಆ ಸಮಯದಲ್ಲಿ ಒಂದು ದಾನ ಮಾಡ್ಬೇಕು ಅಂದ್ರೂ ಆಚೆ ಹೋಗಕ್ಕಾಗಲ್ಲ, ಮತ್ತೆ ಅವನು ಪೂಜೆ ಮಾಡ್ಬೇಕಂದ್ರೂ ಆಚೆ ಹೋಗಕ್ಕಾಗಲ್ಲ. ಆ ವಯಸ್ಸು ಏನಾಗ್ಬಿಟ್ಟಿರುತ್ತೆ ಅವನಿಗೆ, ಆಲ್ರೆಡಿ ಮುದುಕಪ್ಪ ಆಗೋಗ್ಬಿಟ್ಟಿರ್ತಾನೆ. ಆಮೇಲೆ ಲಾಸ್ಟಿಗೆ ಅವನಿಗೆ ಅಷ್ಟು ಕಾಯಿಲೆಗಳು ಬಂದ್ಬಿಡುತ್ತೆ. ಯಾಕೆ ಅಂದ್ರೆ ಅವನು ಊಟನೇ ಹಂಗೆ ತಿಂತಾ ಇದ್ದ. ಆಮೇಲೆ ಅಷ್ಟೆಲ್ಲ ಕಾಯಿಲೆ ಬರುತ್ತೆ. ಕಾಯಿಲೆ ಬಂದಾಗ ಏನ್ ಮಾಡ್ತಾನೆ, ಆ ದುಡ್ಡನ್ನೆಲ್ಲ ಹಾಸ್ಪಿಟ್ಲಿಗೆ ಸುರಿದು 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 ಆಮೇಲೆ ಬೆಡ್ಡಲ್ಲಿ ಅಂದ್ರೆ ಹಾಸಿಗೆ ಇಟ್ಬಿಡ್ತಾನೆ. ಆಮೇಲೆ ಮತ್ತೆ ಅವನು ಪದೇ ಪದೇ ಭಗವಂತ ನನ್ನನ್ನು ಕಾಪಾಡಪ್ಪ, ಭಗವಂತ ನನ್ನನ್ನು ಕಾಪಾಡಪ್ಪ ಅಂತ ಇರ್ತಾನೆ. ನೋಡಿ, ಚೆನ್ನಾಗಿದ್ದಾಗ ಅವನು ಭಗವಂತನ ಕೆಲಸನೂ ಮಾಡಲ್ಲ, ಆ ಭಗವಂತನ ಒಂದು ದಾನ ಪುಣ್ಯನೂ ಸಹ ಮಾಡಲ್ಲ. ಮತ್ತೆ ಯಾವಾಗ ಅವನಿಗೆ ಕಷ್ಟ ಬರುತ್ತೋ ಹಾಗೇನ್ ಮಾಡ್ತಾನೆ, ಭಗವಂತ ಭಗವಂತ ಅಂತ ಹೇಳ್ತಾ ಇರ್ತಾನೆ. ಹಾಗೇನೆ ನೋಡಿ, ನಾವು ಸಹ ಚೆನ್ನಾಗಿರುವಾಗ ಯಾವಾಗ ಏನ್ ಮಾಡ್ಬೇಕೋ ಆಗ ಅದನ್ನ ಮಾಡೋಕ್ಕಾಗಲ್ಲ. ಒಂದು ನಾವು ಒಂದು ಸೇವೆ ಮಾಡಬೇಕು. ಈಗ ನೋಡಿ, ಬಾಬಾ ಪ್ರತಿದಿನ ಹೇಳ್ತಾರೆ, ಮಕ್ಕಳೇ ತನು ಮನ ಧನದಿಂದ ಸೇವೆ ಮಾಡಿ ಅಂತ. ನಾವೇನ್ ಮಾಡ್ತೀವಿ, ಇರುವಂಥ ಶರೀರದಲ್ಲಿರುವಂಥ ತಾಕತ್ತನ್ನ ಅಂತ ಸೇವೆ ಇಂಥ ಸೇವೆ ಮಾಡಿ ಅಥವಾ ವ್ಯರ್ಥವಾಗಿ ಕಳೆದ್ಬಿಡ್ತೀವಿ. ಮತ್ತೆ ಮನಸ್ಸಿನಿಂದ ಬಾಬಾ ಮನಸ್ಸ ಸೇವೆ ಮಾಡಿ ಅಂತಾರೆ. ನಾವು ಮನಸ್ಸಿನ ಪ್ರಕಾರ ಯಾರ್ಯಾರ ಬಗ್ಗೆನೋ ಏನೇನೋ ಯೋಚನೆ ಮಾಡ್ತೀವಿ, ವ್ಯರ್ಥವನ್ನ ಯೋಚನೆ ಮಾಡಿ ಅದನ್ನು ಸಹ ವೇಸ್ಟಾಗಿ ಕಳಿತೀವಿ. ಮತ್ತೆ ಬಾಬನ ಸೇವೆಯಲ್ಲಿ ನಾವು ತೊಡಗಿಸ್ಬೇಕಾಗಿರುವಂಥ ಹಣವನ್ನ ಅವ್ರಿವ್ರ ಮಾತಿಗೆ ಕೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಅದನ್ನು ಸಹ ಮಾಡಲ್ಲ. ಅಂದಾಗ ಮತ್ತೆ ನಮಗೆ ಬಾಬಾ ಯಾವಾಗ ಏನ್ ಹೆಲ್ಪ್ ಮಾಡ್ಬೇಕು ಆಗ ಬಾಬಾ ಹೆಂಗ್ ಬರ್ತಾರೆ ಹೆಲ್ಪ್ ಮಾಡ್ಲಿಕ್ಕೆ? ಸಾಧ್ಯನೇ ಇಲ್ಲ ಅಲ್ಲ. ಅದಕ್ಕೋಸ್ಕರ ನಾವೀ ಸಂಗಮಯುಗದಲ್ಲಿ ಬಾಬಾ ನಮಗೆ ಕೊಟ್ಟಿರುವಂತಹ ಒಂದು ಈ ಶಕ್ತಿಗಳನ್ನ, ತನು ಮನ ಧನದ ಒಂದು ಶಕ್ತಿ ಏನ್ ಕೊಟ್ಟಿದಾರೋ ಇದನ್ನ ನಾವು ಬಾಬನ ಸೇವೆಯಲ್ಲಿ ಯೂಸ್ ಮಾಡಿ ನಾವು ಅದನ್ನ ಏನ್ ಮಾಡ್ಕೋಬೇಕು, ಇನ್ನೂ 10 ಪಟ್ಟು ಜಾಸ್ತಿಯನ್ನ ಮಾಡ್ಕೋಬೇಕು. ಯಾಕೆಂದ್ರೆ ಈ ಸಂಗಮಯುಗದಲ್ಲಿ ಬಿಟ್ರೆ ನಾವಿನ್ಯಾವಾಗೂ ಸಹ ನಾವು ಪುಣ್ಯವನ್ನ ಮಾಡ್ಕೊಳ್ಳೋದಾಗಿ ಅಥವಾ ನಮಗೆ ನಾವು ಅನೇಕ ಜನ್ಮಗಳವರೆಗೆ ಏನ್ ಮಾಡ್ಕೋಬೇಕು ಅದನ್ನ ಕೇವಲ ಈಗ ಮಾತ್ರ ಮಾಡ್ಕೊಳ್ಳುವಂಥ ಸಮಯ. ಅದಕ್ಕೋಸ್ಕರ ಇಂತಹ ಒಂದು ಅವಕಾಶಗಳನ್ನ ನಾವು ಕಳ್ಕೋಬಾರ್ದು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.